ಹಾಯ್ ಮುದ್ದು ಮಕ್ಕಳೇ, ಒಂದು ದಿನ ಕೈಲಾಸ ಪರ್ವತದ ಮೇಲೆ ದೇವಿ ಪಾರ್ವತಿ ಸ್ನಾನಕ್ಕೆ ತಯಾರಿ ಮಾಡುತ್ತಿದ್ದರು. ಆಗ ಪಾರ್ವತಿ, ಇಲ್ಲಿಯವರೆಗೆ ಯಾರೂ ನನ್ನನ್ನು ಸ್ನಾನ ಮಾಡುವಾಗ ಕಾದಿರಲಿಲ್ಲ, ಇನ್ನು ಮುಂದೆ ನನ್ನ ರಕ್ಷಣೆಗೆ ಯಾರಾದರೂ ಬೇಕು ಎಂದು ಅವಳು ತಮ್ಮ ದೇಹದ ಚಂದನದ ಮಿಶ್ರಣದಿಂದ ಒಂದು ಬಾಲಕನನ್ನು ಸೃಷ್ಟಿ ಮಾಡುತ್ತಾರೆ. ಆಗ ಪಾರ್ವತಿ ಆ ಬಾಲಕನಿಗೆ, ನೀನು ನನ್ನ ಮಗ ಗಣೇಶ, ಇಲ್ಲಿ ಯಾರಾದರೂ ಬಂದರೆ ಒಳಗೆ ಬಿಡಬೇಡ ಎನ್ನುತ್ತಾಳೆ. ಆಗ ಗಣೇಶ, ಆಯಿತು ಅಮ್ಮ, ನಾನು ನಿಮ್ಮನ್ನು ರಕ್ಷಿಸುತ್ತೇನೆ, ಯಾರನ್ನೂ ಒಳಗೆ ಬಿಡುವುದಿಲ್ಲ ಅಂತ ಹೇಳುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಶಿವನು ತಪಸ್ಸು ಮುಗಿಸಿ ಕೈಲಾಸಕ್ಕೆ ಹಿಂತಿರುಗಿದ. ಶಿವನು ಹರ್ಷದಿಂದ, ಪಾರ್ವತಿ ನಾನು ಬಂದಿದ್ದೇನೆ, ಎಲ್ಲಿದ್ದೀಯಾ ಅಂತ ಬಾಗಿಲ ತೆಗೆದು ಒಳಗೆ ಹೋಗಲು ಮುಂದಾಗುತ್ತಾನೆ. ಆಗ ಗಣೇಶನು ಕಠಿಣ ಧ್ವನಿಯಲ್ಲಿ ಶಿವನಿಗೆ, ಅಮ್ಮ ಯಾರನ್ನೂ ಒಳಗೆ ಹೋಗಲು ಬಿಡಬಾರದು ಎಂದು ಹೇಳಿದ್ದಾರೆ, ಹೀಗಾಗಿ ನಾನು ನಿಮ್ಮನ್ನು ಒಳಗೆ ಬಿಡುವುದಿಲ್ಲ ಎನ್ನುತ್ತಾನೆ. ಆಗ ಶಿವ, ಯಾರಯ್ಯ ನೀನು? ನಾನು ಈ ಮನೆಯ ದೇವರು ಹಾಗೂ ಪಾರ್ವತಿಯ ಪತಿ ಎನ್ನುತ್ತಾನೆ. ಆಗ ಗಣೇಶ, ನೀವು ಯಾರೇ ಆಗಿರಿ, ನಾನು ನಮ್ಮ ಅಮ್ಮನ ಆಜ್ಞೆಯನ್ನು ಮೀರುವುದಿಲ್ಲ ಎನ್ನುತ್ತಾನೆ. ಈ ಮಾತುಗಳನ್ನು ಕೇಳಿ ಶಿವನಿಗೆ ಕೋಪ ಬರುತ್ತೆ. ಗಂಧರ್ವಗಣಗಳು ಮತ್ತು ದೇವತೆಗಳು ಬಂದು ಗಜಾನನನನ್ನು ಎಷ್ಟೇ ಒತ್ತಾಯಿಸಿದರೂ ಗಜಾನನನು ದಾರಿ ಬಿಡುವುದಿಲ್ಲ. ಆಗ ಕೋಪದಿಂದ ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸುತ್ತಾರೆ. ಇದನ್ನು ನೋಡಿ ಪಾರ್ವತಿ ದೇವಿ ಶೋಕಗೊಂಡರು. ಆಗ ಪಾರ್ವತಿ, ನೀನು ನನ್ನ ಮಗನನ್ನು ಕೊಂದೆ, ನಾನು ಈ ಬ್ರಹ್ಮಾಂಡವನ್ನು ನಾಶ ಮಾಡುತ್ತೇನೆ ಎನ್ನುತ್ತಾರೆ. ಆಗ ಶಿವನು ಪಶ್ಚಾತ್ತಾಪದಿಂದ ತನ್ನ ಕೋಪವನ್ನು ತಣಿಸಿ ತಕ್ಷಣ ಒಂದು ಜೀವಂತ ಪ್ರಾಣಿಯ ತಲೆ ತಂದು ನಾನು ಗಣೇಶನನ್ನು ಪುನರ್ಜೀವಿಸುತ್ತೇನೆ ಎನ್ನುತ್ತಾರೆ. ಶಿವನ ಗಣಗಳು ಶಿವನ ಆಜ್ಞೆಯಂತೆ ಅರಣ್ಯಕ್ಕೆ ಹೋಗುತ್ತಾರೆ. ಅಲ್ಲಿ ಅವರಿಗೆ ಒಂದು ಆನೆ ಸಿಗುತ್ತೆ. ಆ ಆನೆಯ ತಲೆಯನ್ನು ತೆಗೆದುಕೊಂಡು ಶಿವನ ಹತ್ತಿರ ಬರುತ್ತಾರೆ. ಆಗ ಶಿವನು ಆ ಆನೆಯ ತಲೆಯನ್ನು ಗಣೇಶನ ದೇಹಕ್ಕೆ ಹಚ್ಚಿದರು. ಶಿವನು ಗಣೇಶನಿಗೆ ಹೇಳುತ್ತಾರೆ, ಇನ್ನು ಮುಂದೆ ನೀನು ದೇವತೆಗಳ ನಾಯಕ, ಎಲ್ಲ ಪೂಜೆಯ ಮೊದಲು ನಿನ್ನನ್ನು ಎಲ್ಲರೂ ಪೂಜಿಸಬೇಕು. ಆಗ ಎಲ್ಲ ದೇವಾನುದೇವತೆಗಳು ಗಜಾನನನಿಗೆ ಜೈಕಾರ ಹಾಕುತ್ತಾರೆ. ಮಕ್ಕಳೇ, ಇದಿತ್ತು ಗಣೇಶನ ಹುಟ್ಟಿನ ಕಥೆ.